ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಆಲ್ಮಟ್ಟಿ ಭೇಟಿಯ ಸಂದರ್ಭದಲ್ಲಿ ವಕೀಲರ ಕುರಿತು ಅವಹೇಳನಕಾರಿ ಮಾತನಾಡಿರುವುದನ್ನು ಖಂಡಿಸಿ ಪ್ರತಿಭಟನೆ ನಡೆಸಿದರು. ವಿಜಯಪುರ ನ್ಯಾಯವಾದಿಗಳ ಸಂಘದಿಂದ ಎಲ್ಲ ನ್ಯಾಯಾಲಯಗಳ ಕಾರ್ಯಕಲಾಪಗಳಿಂದ ದೂರ ಉಳಿದು ಪ್ರತಿಭಟನೆ ನಡೆಸಿದರು. ಡಿ ಕೆ ಶಿವಕುಮಾರ್ ಅವರು ಅವಹೇಳನಕಾರಿಯಾಗಿ ಆಡಿದ ಮಾತುಗಳನ್ನು ಹಿಂಪಡೆಯಬೇಕು ಮತ್ತು ವಕೀಲರ ಸಮುದಾಯಕ್ಕೆ ಕ್ಷಮೆ ಯಾಚಿಸಬೇಕು ಎಂದು ಆಗ್ರಹಿಸಿ ಪ್ರತಿಭಟಿಸಿದರು. ಈ ಸಂದರ್ಭದಲ್ಲಿ ನ್ಯಾಯವಾದಿಗಳಾದ M A Kakandaki, U M Algur, Y B Badiger, V S Golapgol, M R Havaldar, P K Havanagol, M S Inamdar, S A Asangi, Shrishail Muluji ಸೇರಿದಂತೆ ಇತರರು ಇದ್ದರು. Samaya T V K news, Vijayapura.
Bharat ಮಾತಾ ಕಿ. ರಾಜೀನಾಮೆ ಕೊಡ್ಲೇಬೇಕು, ಕೊಡ್ಲೇಬೇಕು. ರಾಜೀನಾಮೆ ಕೊಡ್ಲೇಬೇಕು, ಕೊಡ್ಲೇಬೇಕು. ಡಿ ಕೆ ಶಿವಕುಮಾರ್ ಅವರಿಗೆ, ಗುಂಡಾ ವರ್ತನೆ ತೋರಿದ ಡಿ ಕೆ ಶಿವಕುಮಾರ್ಗೆ.
ಆರನೇ ತಾರೀಕಿನ ದಿನ ಆಲಮಟ್ಟಿ ಜಲಾಶಯಕ್ಕೆ ಆಲಮಟ್ಟಿ ಜಲಾಶಯಕ್ಕೆ ನಮ್ಮ ಕರ್ನಾಟಕ ಸರ್ಕಾರದ ಘನತೆವೆತ್ತ ಸರ್ಕಾರದ ಕ್ಯಾಬಿನೆಟ್ ಸಚಿವರು ಆದಂಥ ಉನ್ನತ ಸ್ಥಾನದಲ್ಲಿ ಇದ್ದುಕೊಂಡು ಕೀಳುಮಟ್ಟದ ಭಾಷೆಯನ್ನು ಬಳಸಿ ಅವಮಾನ ಮಾಡಿದ್ದಾರೆ ನ್ಯಾಯವಾದಿಗಳಿಗೆ. ಯಾವಾಗ? ಆರನೇ ತಾರೀಕಿಗೆ, ಇದೇ ತಿಂಗಳು ಆರನೇ ತಾರೀಕಿಗೆ ಏನು ನಮ್ಮ ಆಲಮಟ್ಟಿ ಜಲಾಶಯಕ್ಕೆ ಭೇಟಿ ಕೊಟ್ಟಾಗ ಉಪಮುಖ್ಯಮಂತ್ರಿ ಸ್ಥಾನದಲ್ಲಿ ಇದ್ರೂ ಕೂಡ ಡಿ ಕೆ ಶಿವಕುಮಾರ್ ಅವರು ನ್ಯಾಯವಾದಿಗಳು ಏನೋ ರೈತರಿಗೆ ತಪ್ಪು ದಾರಿಗೆ ಎಳಿತಾ ಇದ್ದಾರೆ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು ಅಕ್ಷಮ್ಯ.
ಅಂದ್ರೆ ನೀವು ವಕೀಲರಿಗೆ ನಂಬಬೇಡ್ರಿ, ವಕೀಲರು ನಿಮ್ಮ ದಾರಿ ತಪ್ಪಿಸ್ತಾರ, ವಕೀಲರು ನಿಮ್ಮ ಮೋಸ ಮಾಡ್ತಾರ ಅಂತ ಹೇಳ್ತೀರಿ. ನಾವು ಪರಿಹಾರ ಕೊಡ್ಲಾಕ ನಿಮಗ ಪರಿಹಾರ ಈಗಾಗಲೇ ಹಲವಾರು ವಿಚಾರ ವಿಚಾರಣೆಗಳು ಆಗಿ ಅವಾರ್ಡ್ ಕೂಡ ಆಗ್ಯಾವ, ಇನ್ನೂ ಕೂಡ ಅವಾರ್ಡ್ಗಳು ಆಗ್ತಾವ. ಆದ್ರೆ ನಾವು ಅದಕ್ಕೆ ಆರ್ಡರ್ ಮಾಡಲ್ಲ. ಅದಕ್ಕೆ ಆರ್ಡರ್ ಮಾಡೋರು ಯಾರು? ಜಡ್ಜ್ ಸಾಹೇಬರು, ನ್ಯಾಯಾಧೀಶರು. ಹೀಗಾಗಿ ವಕೀಲರು ನಾವು ಯಾವುದೋ ದಾರಿ ತಪ್ಪಿಸುವ ಕೆಲಸ ಮಾಡಿಲ್ಲ. ತಾವು ಕೂಡ ಒಬ್ರು ನ್ಯಾಯವಾದಿಗಳಿಗೆ ಒಂದು ಈ ತರ ಹಗುರವಾಗಿ ಮಾತಾಡ್ತೀರಂದ್ರೆ ತಮ್ಮ ವರ್ತನೆಗೆ ರಾಜ್ಯ ಜನರು ಗಮನಿಸ್ತಾರ. ಇಂದ ಉದ್ದಾಟತನದ ಮಾತಿನಿಂದ ನಾವು ಕೂಡಲೇ ವಕೀಲರೇ ಆಗಿರ್ಬೋದು, ವಕೀಲರ ಎಲ್ಲ ರಾಜ್ಯದ ವಕೀಲರಿಗೆ ನಾವು ಕ್ಷಮೆಯನ್ನು ಕೇಳಬೇಕಂತೇಳಿ ನಾವು ಆಗ್ರಹ ಪಡಿಸುತ್ತೇವೆ. ಇವತ್ತಿನ ದಿನ ವಿಜಯಪುರ ನ್ಯಾಯವಾದಿಗಳ ಸಂಘದಿಂದ ಕೋರ್ಟ್ ಕಲಾಪದಿಂದ ಹೊರಗುಳಿದು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ರಾಜ್ಯಪಾಲರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಕೂಡಲೇ ಅವನ ಅವರನ್ನು ಡಿ ಕೆ ಶಿವಕುಮಾರ್ ಅವರನ್ನು ಸರ್ಕಾರದಿಂದ ವಜಾ ಮಾಡಬೇಕು, ವಕೀಲರಿಗೆ ಕ್ಷಮೆಯನ್ನು ಬಹಿ ಬಹಿರಂಗವಾಗಿ ಕ್ಷಮೆ ಕೇಳಬೇಕಂತ ನಾವು ಆಗ್ರಹಪಡಿಸುತ್ತಾ ವಿಜಯಪುರ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ರಾಜ್ಯಪಾಲರಿಗೆ ಒಂದು ಮನವಿಯನ್ನು ಸಲ್ಲಿಸಿದ್ದೇವೆ. ಒಂದು ವೇಳೆ ಆಗದೇ ಇದ್ರೆ ವಕೀಲರು ಬೀದಿಗಿಳಿದು ಹೋರಾಟ ಮಾಡುವ ಅನಿವಾರ್ಯ ಆಗ್ತದೆ ಅಂತ ಹೇಳಿ ನನ್ನ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.
ಓಕೆ, ನಿಮ್ಮ ಹೆಸರು ಹೇಳಿ.
ಶ್ರೀಶೈಲ ಮುಳುಜಿ, ನ್ಯಾಯವಾದಿಗಳು, ವಿಜಯಪುರ.